ಬಹುತೇಕರು ಈಗಾಗಲೇ ಪೋಚರ್ ವೆಬ್ ಸೀರೀಸ್ ನೋಡಿರ್ಬೋದು. ಕೇರಳದಲ್ಲಿ ನಡೆದಿರೋ ಆನೆ ದಂತಗಳ ಸಾಗಣೆ ಸಂಬಂಧಪಟ್ಟಂಥ ಸ್ಟೋರಿ ಈಗ ಟ್ರೆಂಡಿಂಗಲ್ಲಿದೆ. ಕಳೆದ ಕೆಲವು ದಿನಗಳ ಹಿಂದೆ ಅಮೆಜಾನ್ ಪ್ರೈಮ್ನಲ್ಲಿ ಈ ವೆಬ್ ಸೀರೀಸ್ ಬಿಡುಗಡೆ ಆಗಿದ್ದು, ಕನ್ನಡದಲ್ಲೂ ಕೂಡ ಲಭ್ಯ ಇದೆ. ಪ್ರತಿಷ್ಠಿತ ಎಮ್ಮಿ ಪ್ರಶಸ್ತಿ ವಿಜೇತರಾದ ರಿಚಿ ಮೆಹ್ತಾ ಅವರು ಕ್ರೈಮ್ ಸರಣಿಯ ಕತೆ, ಚಿತ್ರಕತೆ ಮತ್ತು ನಿರ್ದೇಶನ ಮಾಡಿದ್ದಾರೆ. ನಿಮಿಷಾ ಸಜಯನ್, ರೋಷನ್ ಮ್ಯಾಥ್ಯೂ, ದೇವೇಂದ್ರ ಭಟ್ಟಾಚಾರ್ಯ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಈ ವೈಲ್ಡ್ ಲೈಫ್ ಕ್ರೈಮ್ ಥ್ರಿಲ್ಲಿಂಗ್ ವಿಷಯ ಇರೋ ಇದು ಎಂಟು ಸೀರೀಸ್ ಹೊಂದಿದೆ. ಒಂದೊಂದು ನಲವತ್ತರಿಂದ ನಲವತ್ತ ಎರಡು ನಿಮಿಷ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ಕೇರಳದಲ್ಲಿ ದಂತಕ್ಕಾಗಿ ಹದಿನೆಂಟು ಆನೆಗಳನ್ನ ಬೇಟೆಯಾಡಿದ ಪ್ರಕರಣ ನೈಜ ಕಥೆಯನ್ನು ಇಟ್ಕೊಂಡು ಈ ವೆಬ್ ಸೀರೀಸ್ ಮಾಡಲಾಗಿದೆ. ದಂತಕ್ಕಾಗಿ ಆನೆಗಳನ್ನ ಕೊಂದವರನ್ನು ಕೇರಳ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೆನ್ನತ್ತಿ ಒಬ್ಬೊಬ್ಬರನ್ನಾಗಿ ಹಿಡಿಯೋ ಪ್ರಕರಣವನ್ನು ವಿಷಯದ ಸುತ್ತ ಈ ಕತೆ ಸುತ್ತುತ್ತೆ. ಈ ವೆಬ್ ಸರಣಿಯ ಬಹುತೇಕ ಚಿತ್ರೀಕರಣ ಕೇರಳದ ಅರಣ್ಯದಲ್ಲಿ ನಡೆದಿದೆ. ಕೆಲವು ಭಾಗ ದೆಹಲಿನಲ್ಲೂ ನಡೆದಿದೆ. ಪ್ರಕರಣ ಭೇದಿಸಲು ಹೊರಡುವ ಅರಣ್ಯಾಧಿಕಾರಿಗಳಿಗೆ ಎದುರಾಗುವ ಸವಾಲುಗಳು, ಬೇಟೆಗಾರರ ಪಿತೂರಿ, ರಾಜಕಾರಣಿಗಳ ಮತ್ತು ಪ್ರಭಾವಿಗಳ ಕೈವಾಡ ಮುಂತಾದ ವಿಷಯಗಳು ಪೋಚರ್ ವೆಬ್ ಸೀರೀಸ್ನ ಹೊಂದಿದೆ. ಕನ್ನಡದ ಡಬ್ ಕೂಡ ಚೆನ್ನಾಗಿದೆ. ವೆಬ್ ಸೀರೀಸ್ನಲ್ಲಿ lady R F O Nimisha Sajayan, N G O ಕಾರ್ಯಕರ್ತ ರೋಷನ್ ಮ್ಯಾಥ್ಯೂ ಪಾತ್ರಗಳು ಚಿತ್ರದ ಹೈಲೈಟು. ಹಿರಿಯ ಅರಣ್ಯಾಧಿಕಾರಿ ದೇವೇಂದ್ರ ಭಟ್ಟಾಚಾರ್ಯ ಅಭಿನಯ ಕೂಡ ತುಂಬ ಮನೋಜ್ಞವಾಗಿ ಮೂಡಿಬಂದಿದೆ. ಕೊನೆಯಲ್ಲಿ ದೆಹಲಿಯಿಂದ ದಂತವನ್ನು ವಶಪಡಿಸ್ಕೊಂಡು ತಪ್ಪಿಸ್ಕೊಂಡು ಬರೋ ದೃಶ್ಯಗಳಂತೂ ರೋಚಕವಾಗಿದೆ. ಅಂತಿಮವಾಗಿ ಏನಾಗುತ್ತೆ ಅನ್ನೋದೇ ಕುತೂಹಲ. ಇದರೆಲ್ಲದರ ನಡುವೆ ಕಾಡಿಗೆ ಆನೆ ಯಾಕೆ ಮುಖ್ಯ, ಯಾಕೆ ಉಳಿಬೇಕು ಆನೆಗಳು ಕಾಡಲ್ಲಿ, ಈ ಅರಿವನ್ನು ಈ ಚಿತ್ರ ಕೊಡುತ್ತೆ. ಆನೆಗಳು ಕಡಿಮೆ ಆದರೆ ಕಾಡು ಕೂಡ ನಶಿಸಿ ಹೋಗುತ್ತೆ ಎಂಬ ಎಚ್ಚರಿಕೆಯನ್ನು ಈ ವೆಬ್ ಸೀರೀಸು ನೀಡುತ್ತೆ. ಅಲ್ಲದೇ ಮುಖ್ಯವಾಗಿ ದಂತದ ಆಕೃತಿಗಳನ್ನು ನೋಡಿದಾಗ ಬೇಟೆಗೆ ಸಿಲುಕಿ ಸಾಯುವ, ಆಕ್ರಂದನ ಪಡೋ ಆನೆ ಕಣ್ಮುಂದೆ ಬರೋ ಥರ ಈ ವೆಬ್ ಸೀರೀಸು ಮಾಡೋದರಲ್ಲಿ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು.